ಎಸ್, ಸ್ಯಾಂಡಲ್ವುಡ್ ಅಲ್ಲಿ ಕಾಸ್ಟಿಂಗ್ ಕೌಚ್ ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ. ಸಾಕಷ್ಟು ವರ್ಷಗಳ ಹಿಂದೆ ಮೀಟು ಆರೋಪ ಕೇಳಿ ಬಂದಿತ್ತು, ಈಗ ಕಾಸ್ಟಿಂಗ್ ಕೌಚ್ ಆಗಿದೆ ಅನ್ನೋದು ಒಂದು ಆರೋಪ ಕೇಳಿ ಬರ್ತಿದೆ. ಇದ್ರ ಹಿನ್ನೆಲೆ ಫಿಲಂ ಚೇಂಬರ್ಲಿ ಮಹತ್ವದ ಸಭೆ ನಡೀತಾ ಇದೆ. ಈ ಸಭೆಗೆ ಸಾಕಷ್ಟು ಜನ ನಟ ನಟಿಯರು, ಹಿರಿಯ ಕಲಾವಿದರು ಎಲ್ಲರೂ ಸಹ ಬರ್ತಾ ಇದ್ದಾರೆ, ಇವಾಗ ಎಂಟ್ರಿ ಕೊಡ್ತಾ ಇದ್ದಾರೆ. ಈಗ ನನ್ನ ಜೊತೆ ಇದ್ದಾರೆ ನಟಿ ಹಾಗೆ ಕರಾವೇ ಹೋರಾಟಗಾರ್ತಿಯಾದಂತಹ ಅಶ್ವಿನಿ ಗೌಡ ಅವರಿದ್ದಾರೆ. ಮೇಡಮ್, ಕಾಸ್ಟಿಂಗ್ ಕೌಚ್ ಇದೆಯಾ ಇಲ್ವಾ ಮೇಡಮ್?
ಅಲ್ಲ, ಈಗ ನಾವು ಯಾವುದೇ ಒಂದು ಮಾಧ್ಯಮವನ್ನು ತಗೊಂಡಾಗ ಅದನ್ನು ಜನರಲೈಸ್ ಮಾಡುವಂಥದ್ದು ಬಹಳನೇ ತಪ್ಪು. ನನಗೇನು ಅನ್ಸುತ್ತೆ, ಯಾವುದೇ ಆಗಿರಲಿ, ಅದು ನಮ್ಮ ಸಿನಿಮಾ ರಂಗ ಆಗಿರಲಿ ಅಥವಾ ಯಾವುದೇ ಒಂದು ಪ್ರೊಫೆಷನ್ ನಾವು ತಗೊಂಡ್ರೂ ಕೂಡ ಅದನ್ನು ಒಂದು ರೀತಿಲಿ ಜನರಲೈಸ್ ಮಾಡಿ ಮಾತನಾಡುವಂಥದ್ದು ಬಹಳನೇ ತಪ್ಪು. ನಮ್ಮ ಇಂಡಸ್ಟ್ರಿಯ ಇತಿಹಾಸವನ್ನು ನಾವು ಮಾತಾಡೋದಾದರೆ ಇವತ್ತು ನೆನೆಯೋದಲ್ಲ. ಕಾಸ್ಟಿಂಗ್ ಕೌಚ್ ಆಗ್ಬೋದು ಅಥವಾ ನನ್ನ ಮೇಲೆ ಯಾವುದೋ ಒಂದು ರೀತಿಯಾದಂಥ ಒಂದು ಅಸಾಲ್ಟ್ ಆಗಿದೆ ಅಂತ ಹೇಳೋದಾಗ್ಬೋದು. ಎಷ್ಟು ಜನ ಹೇಳ್ತಾ ಇದ್ದಾರೆ ಮತ್ತು ಅದನ್ನು ಯಾರು ಮಾಡ್ತಾ ಇದ್ದಾರೆ? ಈಗ ನಾನೇ ಹೇಳುವಂಥದ್ದು ಒಂದೇ ಲೈನಲ್ಲಿ ಹೇಳಬೇಕು ಅಂದರೆ, we industry, are we fighting against the industry ಅನ್ನೋದೇ ನನ್ನ ಒಂದು ಪ್ರಶ್ನೆ. ಸೊ ಇವತ್ತು ನಾನು ಹೇಳೋದು, ಈಗ ಕೆಲವು ಹೆಣ್ಮಕ್ಳಲ್ಲಿ ಹೌದು ಆ ಅನುಭವಗಳು, ನಾನು ಚಿತ್ರರಂಗಕ್ಕೆ ಬಂದು 15-16 ವರ್ಷ ಆಗಿದೆ, ಕೆಲವು ಅನುಭವಗಳಾಗಿರುವಂಥ ಹೆಣ್ಣುಮಕ್ಕಳು ಖಂಡಿತವಾಗ್ಲೂ ಹೊರಗಡೆ ಬಂದು ಮಾತನಾಡುವಂಥದ್ದಾಗಿದೆ. ಈಗ ನಾವು ಕೂಡ ಇಂಡಸ್ಟ್ರಿಗೆ ಬಂದಾಗ ಹೊಸಬ್ರೇ ಆಗಿರ್ತೀವಿ, ಹಳಬ್ರಲ್ಲ. ಹೊಸದಾಗಿ ಬಂದಾಗ ನಾವು ಯಾರು ಅನ್ನೋದು ಗೊತ್ತಿರೋದಿಲ್ಲ, ನಮ್ಮ ಮನಸ್ಥಿತಿಗಳು ಗೊತ್ತಿರೋದಿಲ್ಲ. ಯಾರೋ ಒಂಚೂರು ಏನೋ ನಮ್ಮನ್ನ ಒಂದು ರೀತಿಲಿ ನೋಡಿದಾಗಲೇ ಅದು ನಮ್ಗೆ ಮುಜುಗರ ಅಂತ ಅನ್ಸುತ್ತೆ. ಆದರೆ ಇವತ್ತು ಬರುವಂಥ ಹೆಣ್ಮಕ್ಳು ಯಾರೂ ಕೂಡ ಅದನ್ನು ಸಹಿಸ್ಕೊಳ್ಳೋದಿಲ್ಲ. ಪ್ರತಿಯೊಬ್ಬರು ಅದನ್ನು ರಿವೋಲ್ಟ್ ಮಾಡ್ತಾರೆ, ಅದನ್ನು ಅಗೇನ್ಸ್ಟ್ ಆಗಿ ಮಾತನಾಡ್ತಾರೆ. ಆದರೆ ಎಲ್ಲೋ ಒಂದು ಸಮುದಾಯದ ಹೆಣ್ಮಕ್ಳು ಅಥವಾ ಒಂದು ಗ್ರೂಪ್ ಅಥವಾ ಒಂದು ಸೆಟ್ ಆಫ್ ಹೆಣ್ಮಕ್ಳು ಇವತ್ತು ಏನಾಗಿದೆ ಅಂತಂದರೆ ನನಗೆ ಒಂಥರ ಬೇಜಾರಂತ ಅನ್ಸುತ್ತೆ. ಯಾಕೆಂದರೆ ಮಾಧ್ಯಮಕ್ಕೆ ಬಂದು ಯಾಕೆ ಹೇಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ವಿತ್ ಸಾಕ್ಷಿ ಸಮೇತ ಬಂದು ಹೇಳಿದ್ರೆ ಅಥವಾ ಇಂಥವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಬಹುಶಃ ಪ್ರತಿಯೊಬ್ಬರು ಕೂಡ ಅದನ್ನು ವಿರೋಧಿಸುವಂಥದ್ದಾಗತ್ತೆ. ಆದರೆ ಅದ್ರಲ್ಲಿ ಕೆಲವ್ರು ಏನು ಮಾಡ್ತಿದ್ದಾರೆ ಅಂದರೆ, ಎಲ್ಲೋ ಅಡಗಿ ಕೂತಿರುವಂಥ ಹೆಣ್ಮಕ್ಳು, ಯಾವುದೋ ಒಂದು ಪಬ್ಲಿಸಿಟಿ ಸಿಗದೇ ಇರುವಂಥ ಹೆಣ್ಮಕ್ಳು ಕೂಡ ಇವತ್ತು ಕಾಸ್ಟಿಂಗ್ ಕೌಚ್ ಇದೆ, ನನ್ನ ಮೇಲೆ ಹಾಗಾಗ್ತಿದೆ, ನನ್ನ ಮೇಲೆ ಹೀಗಾಗ್ತಿದೆ ಅಂದಾಗ ಒಂಥರ ಜನರಲೈಸ್ಡ್ ಆಗಿ ಮಾತಾಡಿದಾಗ ನಮ್ಮೆಲ್ರಿಗೂ ಒಂದು ರೀತಿ ಮುಜುಗರ ಅದು. ಹಾಗಾಗಿ ನಾನು ಒಂದೇ ಹೇಳೋದು, ನಮ್ಮ ಚಿತ್ರರಂಗದ ಬಗ್ಗೆ ಜನರಲೈಸ್ ಮಾಡಿ ಮಾತನಾಡುವಂಥದ್ದು ಬೇಡ ಅನ್ನೋದು ನನ್ನ ಒಂದು ಇದು.
ಮೇಡಮ್, ಇನ್ ಕೇಸ್ ಈಗ ಕೆಲವರು ಹೇಳ್ತಾರೆ ಕಾಸ್ಟಿಂಗ್ ಕೌಚ್ ಆಗಿದೆ ಅಂತ ಹೇಳ್ಕೊಂಡಾಗ ನನಗೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಅಂತ. ನೀವು ಹೇಳಿದ್ರಿ ಎಲ್ಲೋ ಅಡುಗೆ ಕೂತು ಎಲ್ಲೋ ಒಂದು ಕಡೆ ಒಬ್ರು ಹೇಳ್ತಿದ್ದಾರೆ ಅಂತ. ಈ ಥರ ಆದಾಗ ನಾವು ಹೊರಗೆ ಬಂದು ಹೇಳಿದಾಗ ನಂಗೆ ಕಾಸ್ಟಿಂಗ್ ಕೌಚ್ ಆಗಿದೆ, ನಂಗೆ ಮೀಟು ಆಗಿದೆ ಅಂದಾಗ ನಾನು ಇನ್ನು ಎಲ್ಲಿ ಕೂರ್ಬೇಕಾ ಅಲ್ಲೇ ಕೂರ್ಬೇಕಾಗುತ್ತೆ, ಡಿಮ್ಯಾಂಡ್ ಇಲ್ಲ ಅಂತ ಹೇಳ್ತಾರೆ. ಸೊ ಮುಂದೆ ಬಂದು ಹೇಳಿದ್ರೆ ಡಿಮ್ಯಾಂಡ್ ಇಲ್ಲ, ಹಿಂದೆ ಅದನ್ನು ಸಹಿಸ್ಕೊಂಡಿರೋಕ್ಕಾಗಲ್ಲ. ಏನು ಹೇಳ್ತೀರಾ ಮ್ಯಾಮ್?
ಈಗ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಇತ್ತೀಚೆಗೆ ನಾನು ಕೂಡ ಕಲಾವಿದನನ್ನು ಬಹಳಷ್ಟು ಇಷ್ಟಪಡ್ತೀನಿ. ಜೈಲಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ.
ಅವ್ರಿಗೆ ಆ ರೀತಿಯಾದಂಥ ಒಂದು ಸವಲತ್ತುಗಳನ್ನ ಕೊಡ್ತಾ ಇದ್ರು, ಹಾಗೆ ಹೀಗೆ ಅಂತ ಹೇಳಿದ್ರು. ಅವರನ್ನ ಮತ್ತೆ ಆ ಗುಂಪನ್ನ ಚದರ ಮಾಡಿ ಬೇರೆ ಬೇರೆ ಜೈಲುಗಳಿಗೆ ಕಳಿಸುವಂಥದ್ದಾಯ್ತು. ಅದೇ ರೀತಿ ನಮ್ಮ ಚಿತ್ರರಂಗದಲ್ಲೂ ಕೂಡ ಯಾರಾದ್ರೂ ಹೆಣ್ಣು ಮಕ್ಕಳು ಧ್ವನಿಯನ್ನ ಎತ್ತಿದಾಗ ಒಂದ ಅವರನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡುವಂಥದ್ದಾಗತ್ತೆ, ಅಥವಾ ಅವ್ರನ್ನ ಎಲ್ಲೋ ಒಂದ್ ರೀತಿಲಿ ರಿಸ್ಟ್ರಿಕ್ಟ್ ಮಾಡ್ದಂಗೆ ಆಗತ್ತೆ, ಅವಕಾಶಗಳು ಸಿಗೋದಿಲ್ಲ. ಇಲ್ಲಿ ಮುಖ್ಯವಾಗಿ ನಾವು ವರ್ಕ್ ಮಾಡ್ಬೇಕಾಗಿರುವಂಥದ್ದು, ಯಾಕೆ ನಾನು ಆ ಉದಾಹರಣೆ ಕೊಟ್ಟೆ ಅಂದ್ರೆ, ಸಿಸ್ಟಮ್ ಅನ್ನ ಬದಲಾವಣೆ ಮಾಡ್ಬೇಕೆ ಹೊರತಾಗಿ ವ್ಯಕ್ತಿಗಳನ್ನಲ್ಲ, ಜಾಗವನ್ನಲ್ಲ. ಸೊ ಫಸ್ಟ್ ನಮ್ಮ ಸಿಸ್ಟಮ್ ಬದಲಾವಣೆ ಆಗ್ಬೇಕು ಅನ್ನೋದೇ ನನಗನ್ಸುವಂಥದ್ದು ಪ್ರಮುಖವಾಗಿ ಅಂಶ ನನಗೆ ಅನ್ಸುವಂಥದ್ದು.
ಎಸ್ ಮ್ಯಾಮ್, ಇವತ್ತು ಮಹತ್ವದ ಸಭೆ ನಡೀತೆ, ನೀನು ಕೆಲವೇ ಕೆಲವು ಗಂಟೆಗಳಲ್ಲಿ ಸ್ಟಾರ್ಟ್, ಕೆಲವೇ ನಿಮಿಷಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಯಾರಾದರೂ ಈ ಥರ ಬಂದ್ಬಿಟ್ಟು ನಂಗೆ ಕಾಸ್ಟಿಂಗ್ ಕೌಚ್ ಆಗಿದೆ, ಅಥವಾ ಇನ್ ಕೆಲವರು ಡಿಮ್ಯಾಂಡ್ ಮಾಡ್ತಾರಂತೆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ, ಯಾವುದೇ ಅವ್ರು ಡಿಮ್ಯಾಂಡ್ ಮಾಡ್ತಿದ್ದಾರೆ, ಅವರು ಕಾಸ್ಟಿಂಗ್ ಕೌಚ್ ಆಗಿದೆ ಅಂತ ಹೇಳ್ತಾ ಇಲ್ಲ ಅನ್ನೋದು ಆರೋಪ ಇದೆ. ಈ ಥರ ಆರೋಪ ಪ್ರತ್ಯಾರೋಪಗಳು ಎರಡೂ ಇದ್ದು ಕರೆಕ್ಟಾಗಿ ಸಾಕ್ಷಿ ಸಿಕ್ಕಿದ್ರೆ ಅವ್ರ ಪರ ನಿಲ್ತೀರಾ?
ಖಂಡಿತವಾಗ್ಲೂ. ನಾನು ಬರೀ ಕಲಾವಿದೆ ಮಾತ್ರ ಅಲ್ಲ, ಖಂಡಿತ ನೊಂದವರ ಪರವಾಗಿ ನಾನು ಸತತವಾಗಿ 12 ವರ್ಷಗಳಿಂದಾನೂ ಕೂಡ ನಾನು ಹೋರಾಟವನ್ನ ಮಾಡ್ತಾ ಬಂದಿದ್ದೀನಿ. ಅದು ಅನೇಕರಿಗೂ ಕೂಡ ಗೊತ್ತಿರುವಂಥದ್ದು. ಕೇಸ್ಗಳಿಗಾಗ್ಲಿ ಅಥವಾ ಜೈಲ್ಗಾಗ್ಲಿ ಇದು ಯಾವುದಕ್ಕೂ ನಾನು ಹೆದರ್ಕೊಂಡು ಹೆಣ್ಮಕ್ಳಲ್ಲ. ಅನೇಕ ಕೇಸ್ಗಳು ನನ್ನ ಮೇಲೂ ಇದೆ. ಬರೀ ನಾನು ಹೊರಗಡೆ ನನ್ನ ಗಮನಕ್ಕೆ ಬಂದಾಗ ಅಂತಲ್ಲ, ನನ್ನ ಇಂಡಸ್ಟ್ರಿಯಲ್ಲಿ ನನ್ನ ಹೆಣ್ಣು ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಏನೋ ಆಗ್ತಿದೆ ಅಂದಾಗ ಅನೇಕ ಸಾರಿ ನಾನು ಅವ್ರ ಜೊತೆ ನಿಂತಿರುವಂಥ ಉದಾಹರಣೆ ಇದೆ. ಪ್ರತಿ ಸಲನೂ ನಾವು ಮಾಧ್ಯಮದ ಮುಂದೆ ಬರಬೇಕು ಅಂತಲ್ಲ. ಸೊ ಹಾಗಾಗಿ ನಾನು ಆ ಥರದ ವಾತಾವರಣವನ್ನ ನಾನು ಕೂಡ ಹೆಣ್ಣು ಮಕ್ಕಳ ಜೊತೆಗೂಡಿ ಅಲ್ಲಿ ಸೃಷ್ಟಿ ಮಾಡುವಂಥ ಕೆಲಸವನ್ನ ನಾನು ಖಂಡಿತ ಮಾಡಿದ್ದೀನಿ, ಖಂಡಿಸ್ತೀನಿ ಕೂಡ. ಮುಂದೆ ಕೂಡ ಅದನ್ನ ಖಂಡಿತವಾಗ್ಲೂ ನಾನು ಮಾಡ್ತೀನಿ.
Yes ma'am, thank you. Yes, ಇದಿಷ್ಟು ಅಶ್ವಿನಿ ಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಬಾಬು ಜೊತೆ ಶಿಲ್ಪಾ, Btv news, Bengaluru.